ಹೆಸರು ಸಿರಿ ಕಟ್ಟೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ನಾನು ಟೆಕ್ನಿಕಲಿ ಟ್ರೈನ್ಡ್. ಇದಕ್ಕಿಂತ ಮುಂಚೆ ನಾನು ಹೆಜ್ಜಾರು ಚಿತ್ರಕ್ಕೆ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಸಂಗೀತ ನಿರ್ದೇಶನದಲ್ಲಿ ಒಂದು ಹಾಡನ್ನ ಹಾಡಿದ್ದೇನೆ, ಕ್ಲೈಮ್ಯಾಕ್ಸ್ ಸಾಂಗ್ ಅದು. Monk the young ಚಿತ್ರದಲ್ಲಿ ಒಟ್ಟು ಎರಡು ಹಾಡು ಹಾಡಿದ್ದೀನಿ. ಎರಡು ಬಹಳ ವಿಭಿನ್ನವಾಗಿರುವಂತಹ ಜಾನ್ರಾ ಇರುವಂತಹ ಹಾಡುಗಳು. ನನ್ನ ವಾಯ್ಸ್ ಜೊತೆ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿ ಯಾವ ಥರ ಟೆಕ್ಸ್ಚರ್ನ ನನ್ನಿಂದ ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ತುಂಬ ಡೀಟೇಲ್ಡ್ ಆಗಿ ವರ್ಕ್ ಮಾಡಿ ಈ ಥರ ಒಂದು ಸಂಗೀತವನ್ನು ಕ್ರಿಯೇಟ್ ಮಾಡಿದ್ದಾರೆ ಸ್ವಾಮಿನಾಥನ್. ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಸ್ವಾಮಿನಾಥನ್ ಅವರಿಗೆ ನನ್ನ ತುಂಬ ತುಂಬ ಧನ್ಯವಾದಗಳು. ಹಾಗೆಯೇ ಎಲ್ಲ ಪ್ರೊಡ್ಯೂಸರ್ಸ್ ಹಾಗೂ ಡೈರೆಕ್ಟರ್ ಆದಂತಹ ಸೂರ್ಯ ಅವರಿಗೆ ಮತ್ತು ಸಾಹಿತ್ಯವನ್ನು ಬರ್ಕೊಟ್ಟಿರುವಂತಹ ಪ್ರತಾಪ್ ಭಟ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ. ಹಾಗೆ wishing the best for the movie. ಧನ್ಯವಾದ.
Thank you ಸಿರಿ ಅವರೇ. ಕ್ಲಾಸಿಕಲಿ ಟ್ರೈನ್ಡ್ ಸಿಂಗರ್ ನೀವು. ಹಾಗೆ ಯಾಕೆ ಒಂದೆರಡು ಸಾಲುಗಳನ್ನ ನಾವು ಕೇಳಬಾರ್ದು?
ಖಂಡಿತ.
On stage, yes.
ನಿಜದ ಅಲೆಯೊಂದು ದಡಕ್ಕೆ ಬಡಿದಾಗ ಬದುಕೊಂದು ಸುಳ್ಳಿನ ಮಾಯೆ ಮಾಯೆ. ತಿರುಗೋ ಪರಪಂಚ ದಿನವೂ ಹೊಸ ತಂತ್ರ ಬೀಸೋ ಗಾಳಿ ಮಾಯೆ. Thank you.
Wonderful, thank you, thank you ಸಿರಿ ಕಟ್ಟೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ನಮ್ಮ ಲಿರಿಸಿಸ್ಟ್ ಪ್ರತಾಪ್ ಭಟ್ ಅವರು.
ಬೇಡ, ಮುಂದೆ ಬಾ. ಕಾಲೇಜಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತಾಪ್ ಭಟ್ ಅಂತ. ಸೊ ಮೊದಲಿಗೆ ಈ ಚಿತ್ರಕ್ಕೆ ಸಾಹಿತ್ಯ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸ್ವಾಮಿ ಅವರಿಗೆ, ಸರೋವರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ವರ್ಕ್ ಮಾಡಿದ್ದು ಲೈಕ್ ನಾವು ಸ್ವಾಮಿಯವರು ಟ್ಯೂನ್ ಕಳಿಸಿದ್ರು. ಕಳಿಸ್ಬಿಟ್ಟು ನಾಳೆ ಬನ್ನಿ ಸ್ಟುಡಿಯೋಗೆ ವರ್ಕ್ ಮಾಡೋಣ ಅಂತ ಅಂದರು. ಅಲ್ಲಿ ಹೋದ್ಮೇಲೆ ಲೈಕ್ ಹಿಂಗೆ ಕಾನ್ಸೆಪ್ಟ್ ಏನಿದೆ ಅಂತ ಹೇಳಿದ್ರು. ಸೊ ಆಲ್ಮೋಸ್ಟ್ ಒಂದು 2 ಅವರ್ಸ್ ಕುತ್ಕೊಂಡು ಮುಗಿಸಿದ್ವಿ ಅನಿಸುತ್ತೆ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ತುಂಬ. ಅಂದರೆ ಡಿಫ್ರೆಂಟ್ ಆಗಿತ್ತು. ಒಂದು ಅವ್ರು ಕೊಟ್ಟಿರೋ ಲೈನ್ ಅಥವಾ ಈ ಮಾಯೆ, ಸ್ವಾರ್ಥ, ನಿಜ, ಸುಳ್ಳು, ಆ ಥರದ್ರ ಬಗ್ಗೆ ಒಂದು ಲಿರಿಕ್ಸ್ ಬೇಕು. ಅಂದರೆ ಆ ಚೌಕಟ್ಟು ಎಷ್ಟಿತ್ತು ಅಂದರೆ ಅದಕ್ಕಿಂತ ಏನೇನೋ ತೀರಾ ಬುಕಿಶ್ ವರ್ಡ್ಗಳು ಬೇಡ ಅಥವಾ ತುಂಬ ಸಿಂಪಲ್ ಆಗಿ ಇರಬೇಕು, ಆ ಥರ ಇತ್ತು. ಚಾಲೆಂಜಿಂಗ್ ಆಗಿತ್ತು, ಚೆನ್ನಾಗಿತ್ತು. ಸೊ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ಹಾಡಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾದಲ್ಲಿ ಇದು ಹೇಗಿದೆ ಅಂತ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. Thank you so much for the opportunity. Thank you.
Thank you. ಇನ್ನು ನಮ್ಮ ರ್ಯಾಪರ್ ರೋಹಿತ್ ಹಳ್ಳಿ ಕಡೆ ಅವರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್ ಹಳಿಕೇಡ್ ಅಂತ. ನನ್ನ ಸ್ಟೇಜ್ ನೇಮ್ ಬಂದು ರೈಮ್ ಸ್ಮಿತ್ ಅಂತ ಇಟ್ಕೊಂಡಿರೋದು. ಲೈಕ್ ನೀವು ಬ್ಲ್ಯಾಕ್ ಸ್ಮಿತ್, ಗೋಲ್ಡ್ ಸ್ಮಿತ್ ಇರ್ಬೋದು, ಹಂಗೆ ನಾನು ರೈಮ್ಸಲ್ಲಿ ಗುಡ್ಡಿದ್ದೀನಿ ಅಂತ ರೈಮ್ ಸ್ಮಿತ್ ಇಟ್ಕೊಂಡಿದ್ದು. ಸೊ ಇದಕ್ಕಿಂತ ಮುಂಚೆ ನಾನು ರೀಸೆಂಟಾಗಿ ಒಂದು ಸರಳ ಪ್ರೇಮ್ ಕಥೆಯಲ್ಲೂ ರ್ಯಾಪ್ ಮಾಡಿದೆ. ಅದು ದಿಗಂತ್ ಅವ್ರದ್ದು ಮಾರಿಗೋಲ್ಡಲ್ಲೂ ಮಾಡಿದ್ದೆ, ಸುಮಾರು ಫಿಲಿಮು. ಬಟ್ ಸ್ಟಾರ್ಟೆಡ್ ವಿತ್ ಸ್ವಾಮಿನಾಥನು. ಹೆಂಗಂದ್ರೆ ಯಾವಾಗಲೂ ನಾನು ಸ್ವಾಮಿನಾಥನ್ ಜೊತೆ ಸ್ಟುಡಿಯೋಲ್ಲಿ ಕೂಡ್ತೀನಿ. He brings out another creative side of me that I never knew existed ಅಂತ. So it's always been one roller coaster ride with you. ಹಂಗೆ ಈ ಮೂವಿದಾಗ ನನ್ನ ರೆಕಾರ್ಡಿಂಗ್ ಆದಮೇಲೆ, ಭಾಳ ದಿವಸ ಆದಮೇಲೆ ನನ್ನ ಸಾಂಗ್ಸ್ ಕೇಳಿದ್ದು. ಸೊ ಇದು ಸ್ವಾಮಿ ಹತ್ರ ಹೋಗಿ ನನಗೆ ಬಿಲೀವ್ ಆಗಿಲ್ಲ ಕಿ ನಾನು ಇದು ಸಾಂಗ್ಸ್ ನಾನೇ ರೆಕಾರ್ಡ್ ಮಾಡಿದ್ದೀನಿ ಅಂತ. ಸೊ <laughs> ಯಾವಾಗಲೂ ಸ್ಟುಡಿಯೋ ಅಲ್ಲಿ ಇರ್ತೀನಿ ಸ್ವಾಮಿ ಜೊತೆ, ಹಿಂಗೆ ಹಾಗೆ ಆಗುತ್ತೆ ಕನ್ಫರ್ಮ್ ಅಂತ. ಆ್ಯಂಡ್ ಇದು ಮೂವಿಯಲ್ಲಿ I am very excited because ಇದೊಂದು ಏನೋ ಒಂದು ನಂದು ವರ್ಕ್ ನಾನೇ ನೋಡ್ಬಿಟ್ಟು, ಓ ಹಿಂಗೂ ಆಗ್ಬೋದಲ್ಲ, ಹಿಂಗೂ ನಾನು ಮಾಡ್ಬೋದಿತ್ತಲ್ಲ ಹಿಂಗಂತ, he's brought that out of me. So ನಾನು ವೆರಿ ಎಕ್ಸೈಟೆಡ್ ಇದ್ದೀನಿ and I'm extremely grateful for our director and producers and Swami for giving me this opportunity, and I look forward to great success of this movie. ಎಲ್ಲರೂ ಸಿನಿಮಾಗೆ ಬನ್ನಿ, ನೋಡಿ. ನೀವು ಖಂಡಿತವಾಗಿ ಇಷ್ಟಪಡ್ತೀರಾ. ಆ್ಯಂಡ್ ಎಲ್ಲರಿಗೂ thank you ಹೇಳೋಕೆ ಇಷ್ಟಪಡ್ತೀನಿ. Thank you.